ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
Kisan Vani ಕೇಳುತ್ತಿರುವ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು.
ಮನೆಯಲ್ಲಿ ಇದ್ದರೆ ಚಿನ್ನ ಚಿಂತೆಯು ಏತಕ್ಕೆ ಎನ್ನ? Manappuram door step gold loan. ಊರು ತುಂಬ ಅಲಿಬೇಡ, ನಡೆದು ನಡೆದು ನೋಯ್ಬೇಡ, ಕೂಗಿದರೆ ಓಡಿ ಬರಲು ಯಾಕೆ ಅಲೆಯುವೆ? ಈಗ ಮನೆಗೆ ದುಡ್ಡು ಬರುವುದು ಮಣಪ್ಪುರಂ ಗೋಲ್ಡ್ ಲೋನ್.
ಆಪ್ ಡೌನ್ಲೋಡ್ ಮಾಡಿ ಅಥವಾ ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿರಿ.
1800 420 2233.
ದುಡ್ಡು ನೀಡಲು ಬರುತ್ತದೆ Manappuram door step gold loan service.
Kisan Vani ಕಾರ್ಯಕ್ರಮದಲ್ಲಿ ಈಗ ಕೇಳಿ ತೊಗರಿ ಬೆಳೆಯಲ್ಲಿ ಇಳುವರಿ ಹೆಚ್ಚಿಸಲು ಅನುಸರಿಸಬೇಕಾದ ಕ್ರಮಗಳ ಕುರಿತು ಡಾಕ್ಟರ್ ಶಾಮರಾವ್ ಕುಲಕರ್ಣಿ ಅವರೊಂದಿಗೆ ಸಂದರ್ಶನವನ್ನು. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ತೊಗರಿ ಬೆಳೆಯಲ್ಲಿ ಹೆಚ್ಚಿನ ಒಂದು ಇಳುವರಿಯನ್ನ ಪಡಿಬೇಕಾಗಿತ್ತಂದ್ರೆ ಯಾವ ರೀತಿ ಬೇಸಾಯ ಕ್ರಮಗಳನ್ನ, ಯಾವ್ಯಾವ ಹೊಸ ತಳಿಗಳಿದಾವೆ, ಜೊತೆಗೆ ರೈತರು ಏನೆಲ್ಲ ಒಂದು ಪದ್ಧತಿಗಳನ್ನ ಅನುಸರಿಸುವ ಮುಖಾಂತರ ಇಳುವರಿಯನ್ನ ಜಾಸ್ತಿ ಮಾಡಬಹುದು ಕಡಿಮೆ ಖರ್ಚಿನಲ್ಲಿ ಅಂತಕ್ಕಂತ ವಿಷಯವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬೇಸಾಯ ತಜ್ಞರಾದಂತ ಡಾಕ್ಟರ್ ಶ್ಯಾಮರಾವ್ ಕುಲಕರ್ಣಿ ಅವರು ನಮ್ಮ ರೈತರಿಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ. ಬನ್ನಿ, ಅವರಿಂದ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಚಾರವನ್ನ ತಿಳ್ಕೊಳ್ಳೋಂತ. ನಮಸ್ಕಾರ ಡಾಕ್ಟರ್ ಶ್ಯಾಮರಾವ್ ಕುಲಕರ್ಣಿ ಅವರೇ.
ನಮಸ್ಕಾರ, ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು.
ಹೇಳಿ, ಮೊದಲನೇದಾಗಿ ಪ್ರತಿ ವರ್ಷನೂ ರಾಯಚೂರು ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ವಿಶೇಷವಾಗಿ ಹೆಚ್ಚಿನ ಕ್ಷೇತ್ರದಲ್ಲಿ ರೈತರು ತೊಗರಿಯನ್ನ ಬೆಳೀತಾ ಇರ್ತಾರೆ. ತೊಗರಿ ಒಂದು ಬೆಳೆಗೆ ಹೋಗಕ್ಕಿಂತ ಮುಂಚೆ ರೈತರು ಬಿತ್ತನೆಯ ಸಮಯದ ಬಗ್ಗೆ ಹೇಳಿ, ಯಾವ ಒಂದು ವೇಳೆಯಲ್ಲಿ ಬಿತ್ತನೆ ಮಾಡೋದ್ರ ಮುಖಾಂತರ ಇಳುವರಿಯನ್ನ ಜಾಸ್ತಿ ನಿರೀಕ್ಷೆ ಮಾಡಬಹುದು ಅಂತ.
ಈಗ ಎಲ್ಲ ರೈತ ಬಾಂಧವರಿಗೆ ಇನ್ನೊಂದ್ಸಲ ನಮಸ್ಕಾರ. ಸಾಮಾನ್ಯವಾಗಿ ಕಳೆದ ಒಂದು 2-3 ವರ್ಷಗಳಲ್ಲಿ ಸ್ವಲ್ಪ ನಮ್ಮ ಬೆಳೆ ಪದ್ಧತಿಯಲ್ಲಿ ಬದಲಾವಣೆ ಆಗಿದೆ ಅಂದ್ರೆ ತಪ್ಪಲ್ಲ ಅದು. ಯಾಕಂದ್ರೆ ರೈತರು ಕೇವಲ ಹತ್ತಿ, ಭತ್ತ ಅದ್ರ ಕಡೆನೆ ಗಮನ ಹರಿಸ್ತಾ ಇದ್ರು. ಆದರೆ ಈಗ ಸ್ವಲ್ಪ ತೊಗರಿ ಕಡೆ ಕೂಡ ರೈತರು ಹೆಚ್ಚಿನ ಒಂದು ಒಲವನ್ನು ತೋರಿಸ್ತಾ ಇದ್ದಾರೆ.
ಹೌದು.
ಯಾಕಂದ್ರೆ ಹೋದ ವರ್ಷ ಆಗ್ಲಿ ಈ ವರ್ಷ ಆಗ್ಲಿ ಅದರ ಮಾರುಕಟ್ಟೆ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಮತ್ತು ಹತ್ತಿಯಲ್ಲಿ ಏನಾಗಿದೆ, ಕೆಲವೊಂದು ಕೀಟ ರೋಗಗಳು ಬಾರಿ ಜಾಸ್ತಿ ಆಗಿದ್ರಿಂದ ಈ ರೈತರು ಸ್ವಲ್ಪ ಕಡಿಮೆ ಖರ್ಚಿನ ತೊಗರಿ ಬೆಳೆ ಕಡೆಗೆ ವಾಲ್ತಾ ಇದ್ದಾರೆ.
ಹ್ಮ್
ಈಗ ನಮಗೆಲ್ಲ ಗೊತ್ತಿರುವ ಹಾಗೆ ಆದಷ್ಟು ಈ ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಗುಲ್ಬರ್ಗ, ಯಾದಗಿರಿ, ರಾಯಚೂರಲ್ಲಿ ಹೆಚ್ಚಾಗಿ ತೊಗರಿಯನ್ನು ಬೆಳೀತಾ ಇದ್ದಾರೆ. ತೊಗರಿಯನ್ನು ನಾವು ಬಿತ್ತನೆ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಕ್ರಮಗಳನ್ನು ಅನುಸರಿಸಬೇಕು.
ಹ್ಮ್
ಆದಷ್ಟು ರೈತರು ಬೆಳೆ ಬದಲಾವಣೆ ಬಗ್ಗೆ ವಿಚಾರ ಮಾಡಬೇಕು.
ಹ್ಮ್
ಈ ತೊಗರಿ ಬೆಳೆದಲ್ಲಿ ತೊಗರಿ ಬೆಳಿಬಾರ್ದು, ಯಾಕಂದ್ರೆ ನೆಟೆ ರೋಗ ಬರುವ ಸಾಧ್ಯತೆ ಬಹಳಷ್ಟು ಇರ್ತದೆ, ಕೆಲವೊಂದು ಗೊಡ್ಡ ರೋಗ ಬರುವ ಸಾಧ್ಯತೆ ಇರ್ತದೆ.
ಹೌದು. ಹ್ಮ್
ಆದಷ್ಟು ಆ ಪ್ರದೇಶ ಏನಿರ್ಬೇಕು, ಹೋದ ವರ್ಷ ಬೇರೆ ಬೆಳೆಯಲಿದ್ದರೆ ಒಳ್ಳೇದು.
ಒಳ್ಳೇದು. ಹ್ಮ್
ಆದಷ್ಟು ಜೋಳ, ಈ ಸಜ್ಜೆ ಬೆಳೆದಲ್ಲಿ ಬೆಳೆದ್ರೆ ಒಂದು ಒಳ್ಳೆಯ ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್
ಮತ್ತಿನ್ನು ಕಡ್ಡಾಯವಾಗಿ ಮಾಗಿ ಉಳುಮೆ ಮಾಡಬೇಕು. ಈಗ ನಮ್ಮ ರೈತರು ಇದೊಂದು ಕಷ್ಟ ಇದೆ, ಯಾಕಂದ್ರೆ ರೈತರ ಹತ್ರ ಈಗ ಎತ್ತುಗಳು ಇರಂಗಿಲ್ಲ, ಆದಷ್ಟು ಈ ಟ್ರ್ಯಾಕ್ಟರ್ ಮೇಲೆ ಅವಲಂಬನೆ ಮಾಡಿದ್ದಾರೆ.
ಹೌದು.
ಆದ್ರೂ ಕೂಡ ಏನೋ ಒಂದು ಈ ಕೃಷಿ ಇಲಾಖೆಯಿಂದ ಕೆಲವೊಂದು ಕಿಸಾನು ಅದರಿಂದ ಸಹಾಯ ಇದೆ ಅಂತ ರೈತರು ಈ ಕೆಲವೊಂದು ಮಾಗಿ ಉಳುಮೆ ಕಡ್ಡಾಯವಾಗಿ ಮಾಡಬೇಕು.
ಹ್ಮ್
ಯಾಕಂದ್ರೆ ಕೆಲವೊಂದು ಏನಾಗ್ತದೆ, ಮಾಗಿ ಉಳುಮೆ ಮಾಡೋದ್ರಿಂದ ನಾವು ಅವಘಡ ಮಳೆ ಅಂತ ಬರ್ತದೆ, ಅವಾಗ ಇವಾಗ ಮಳೆ ಬರ್ತಾ ಇರ್ತದೆ, ಅಕಾಲಿಕ ಮಳೆಗಳು ಇರ್ತವೆ.
ಅಕಾಲಿಕ ಮಳೆಗಳು.
ಅಂತ ಮಳೆ ನೀರನ್ನು ನಾವು ಹಿಡ್ಲಿಕ್ಕೆ ಅನುಕೂಲ ಆಗ್ತದೆ.
ಹೌದು.
ಮಾಗಿ ಉಳುಮೆ ಮಾಡ್ಲಿಲ್ಲ ಅಂದ್ರೆ ಆದಷ್ಟೆಲ್ಲ ನೀರೆಲ್ಲ ಹರಿದು ಹೋಗ್ತದೆ ಮತ್ತು ಈ ಒಂದು ಉತ್ಕೃಷ್ಟ ಫಲವತ್ತಾದ ಮಣ್ಣು ಕೂಡ ಕೊಚ್ಚಿಕೊಂಡು ಹೋಗ್ತದೆ.
ಹ್ಮ್
ಆದಷ್ಟು ಈ ಮಾಗಿ ಉಳುಮೆ ಮಾಡಿದ್ರೆ ಅದನ್ನು ಕೂಡ ಇಳಿಜಾರಿಗೆ ಅಡ್ಡಲಾಗಿ ಮಾಡಬೇಕು.
ಹ್ಮ್
ಮತ್ತೆ ಇನ್ನೊಂದು ಅನುಕೂಲ ಏನಪ್ಪಾ ಅಂದ್ರೆ, ಸಾಕಷ್ಟು ಈ ಹೋದ ಬೆಳೆದ ಕೀಟ ರೋಗಗಳ ಬಾಧೆ ಇರ್ತವೆ, ಅವುಗಳನ್ನ ನಾವು ಉಳುಮೆ ಮಾಡೋದ್ರಿಂದ ಬೆಳೆಗೆ ನಮ್ಮ ಬಿಸಿಲಿಗೆ ಒಡ್ದಂಗ ಆಗ್ತದೆ, ಅವಾಗ ಅದರ ಬಾಧೆಯನ್ನ ಕಡಿಮೆ ಮಾಡಬಹುದು.
ಹೌದು.
ಇನ್ನು ಕೆಲವೊಂದ್ ಕಡೆ ಕಸ ಕಳೆಗಳು ಇರ್ತವೆ, ಕಳೆಗಳು ಕೂಡ ಭೂಮಿ ಒಳಗಡೆ ಇರ್ತವೆ, ಅಂತವನ್ನು ಮೇಲ್ ತಂದು ನಾವು ಸೂರ್ಯಪ್ರಕಾಶಕ್ಕೆ ಹೆಚ್ಚಿನ ಹಾಕೋದ್ರಿಂದ ಏನಾಗ್ತದೆ, ಅವು ಕೂಡ ಶಕ್ತಿ ಕಡಿಮೆ ಮಾಡ್ತದೆ ಮತ್ತು ಅವು ಗೊಬ್ಬರ ಆಗಿ ಪರಿವರ್ತನೆ ಆಗ್ತವೆ.
ಹೌದು. ಹ್ಮ್
ಈಗ ನಾವು ಇಂಪಾರ್ಟೆಂಟ್ ಅಂದ್ರೆ ಗೊಬ್ಬರ ಕೂಡ ಇಂಪಾರ್ಟೆಂಟ್. ಮತ್ತು ಇನ್ನು ರೈತ ಬಾಂಧವರು ಏನ್ ಮಾಡ್ತಾರೆ, ಈಗ ಉಗಾದಿ ಹಬ್ಬ ಆದ್ಮೇಲೆ ಈ ತಿಪ್ಪೆ ಗೊಬ್ಬರ ಅಲ್ಲಲ್ಲೇ ಗುಂಪಿಯಾಗಿ ಇಟ್ಟು ಬಿಡ್ತಾರೆ.
ಹೌದು.
ಆದಷ್ಟು ಬಹಳ ರೈತರು ನಾವು ನೋಡಿದೀವಿ, ಬಹಳ ಗುಂಪಾಗಿ ಬಹಳ ದಿವಸವರೆಗೆ ಇಡಬಾರ್ದು, ಅದರಲ್ಲಿ ಪೌಷ್ಟಿಕಾಂಶಗಳು ನಷ್ಟ ಆಗುವ ಸಂಭವ ಇರ್ತದೆ. ಆದಷ್ಟು ರೈತ ಬಾಂಧವರು ಸ್ವಲ್ಪ ಉಳುಮೆ ಮಾಡದಂತ ಅದನ್ನು ಮಿಶ್ರಣ ಮಾಡ್ಲಿಕ್ಕೆ ತಯಾರಾಗಬೇಕು.
ಹ್ಮ್
ಇನ್ನು ರೋಗ ಬಾಧೆ, ಮುಂದಿನ ಬೆಳೆಗೆ ರೋಗ ಬಾಧೆ ಕಡಿಮೆ ಮಾಡಬೇಕಂದ್ರೆ ನಾವು ಸ್ವಲ್ಪ ಒಂದು ಚಕ್ರಗಾಯಿ ತಿಪ್ಪೆ ಗೊಬ್ಬರ ಏನ್ ಮಾಡ್ಬೇಕು, ಗಿಡದ ಕೆಳಗಡೆ ಹಾಕ್ಬೇಕು.
ಹ್ಮ್
ಗಿಡದ ಕೆಳಗಡೆ ಹಾಕಿ ಸ್ವಲ್ಪ ಒಂದ್ 2 ದಿವಸ ನೀರ್ ಹೊಡಿಬೇಕು. ಅದಕ್ಕೆ ನೀರ್ ಹೊಡೆದು ಒಂದು ಟನ್ನಿಗೆ ಒಂದು 10 kg trichoderma ಅಂತ ಸಿಗ್ತದೆ, ಅದು ಜೈವಿಕ ಶಿಲೀಂಧ್ರನಾಶಕ.
ಹ್ಮ್ ಹೌದು.
ಆ ತಿಪ್ಪೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ಒಂದು ವಾರ ಹಂಗೆ ಇಡ್ಬೇಕು.
ಹ್ಮ್ ಹ್ಮ್
ಹಂಗೆ ಇಟ್ಟಾಗ ಏನಾಗ್ತದೆ, ಎಲ್ಲಾ ಒಂದು ಅದರಲ್ಲಿ ಅಂತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಪೂರ್ತಿ ತಿಪ್ಪೆ ಗೊಬ್ಬರದಲ್ಲಿ ಮಿಶ್ರಣ ಆಗ್ತದೆ. ಒಂದು ವಾರ ಅಥವಾ 10 ದಿವಸ ನಂತರ ಆ ತಿಪ್ಪೆ ಗೊಬ್ಬರವನ್ನು ಎಲ್ಲೆಲ್ಲಿ ನಾವು ಗುಂಪೆ ತಿಪ್ಪೆ ಗೊಬ್ಬರ ಹಾಕಿರ್ತೇವಲ್ಲ ಅದರಲ್ಲಿ ಮಿಶ್ರಣ ಮಾಡಿದ್ರೆ ಎಲ್ಲಾ ಒಂದು ತಿಪ್ಪೆ ಗೊಬ್ಬರದಲ್ಲಿ ಈ ಸೂಕ್ಷ್ಮಾಣು ಜೀವಿಗಳು ಹೋಗುತ್ತವೆ.
ಹ್ಮ್
ಮುಂದೆ ಬರ್ತಕ್ಕಂತ ರೋಗ ರುಜಿನಗಳನ್ನು ಇದರಿಂದ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಮಣ್ಣಿನಿಂದ ಬರ್ತಕ್ಕಂತ ರೋಗಗಳನ್ನು ಹತೋಟಿ ಮಾಡ್ಕೋಬಹುದಿರಿ.
ಹತೋಟಿ ಮಾಡ್ಕೋಬಹುದು.
ಹ್ಮ್
ನಾವು ಆದಷ್ಟು ರೈತ ಬಾಂಧವರು ನಾವು ಬಂದ ಮೇಲೆ ನೋಡೋಕ್ಕಿಂತ ಬರೋಕ್ಕಿಂತ ಮುಂಚೆ ನಾವು ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಿದ್ರೆ ಬಹಳಷ್ಟು ಒಳ್ಳೆಯದು.
ಹೌದು, ಬರ್ಲಾರ್ದಂತೆ ಮಾಡೋದು ಬಹಳ ಒಳ್ಳೇದು ನಿಮ್ಮ ವಿಚಾರದಲ್ಲಿ.
Yes sir.
ಈಗ ರೈತರು ಇದೆಲ್ಲ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ಮಾಡ್ತಕ್ಕಂತ ಪದ್ಧತಿಗಳ ಬಗ್ಗೆ ಹೇಳಿದಿರ್ತಾವು. ಇನ್ನ ರೈತರು ತೊಗರಿಗೆ ಹೋಗುವಂತವ್ರು ತಳಿಗಳ ಆಯ್ಕೆ ಮತ್ತು ಬಿತ್ತನೆ ಕಾಲದ ಬಗ್ಗೆ ಏನ್ ಹೇಳ್ತಿರ್ತಾವ?
ಇದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಈ ಕೆಲವು ನಮ್ಮ ರೈತರಿಗೆ ಬರೀ ಗುಳ್ಯಾಳ ಅಂತ ತಲೆಯಲ್ಲಿದೆ, ಗುಳ್ಯಾಳ ಗುಳ್ಯಾಳ ಅಂತಾರೆ.
ಹೌದು,
ಆದಷ್ಟು ಈಗ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಆಗಲಿ ಧಾರವಾಡದಲ್ಲಿ ಬಹಳಷ್ಟು ಒಂದು ಸುಧಾರಿತ ತಳಿಗಳನ್ನ ರೈತರಿಗೆ ಕೊಟ್ಟಿದ್ದಾರೆ. ಈಗ ನಾವು ಗುಳ್ಯಾಳ ಚೆನ್ನಾಗಿದೆ, ಆದ್ರೂ ಕೂಡ ಏನಿದೆ ಅದಕ್ಕೆ ನೇಟೆ ರೋಗ ಜಾಸ್ತಿ ಇದೆ, ಗೊಡ್ಡ ರೋಗ ಬರುವ ಸಾಧ್ಯತೆ ಇದೆ.
ಹ್ಮ್
ಆದಷ್ಟು ರೈತ ಬಂದರು ಈ ಗುಳ್ಯಾಳನ್ನು ಕಡಿಮೆ ಮಾಡ್ಬೇಕು.
ಹ್ಮ್
ಕಡಿಮೆ ಮಾಡ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ತಮ್ಮ ಮನೆಗೆ ಏನಾದ್ರು ತಿನ್ಲಿಕ್ಕೆ ಏನೋ ಬೇಕಾದ್ರೆ ಅದನ್ನ ಅವರು ಬಳಕೆ ಮಾಡ್ಕೊಳ್ಳಿ. ಈಗ ಏನಾದ್ರೂ ಸ್ವಲ್ಪ ವಾಣಿಜ್ಯೀಕರಣವಾಗಿ ಏನಾದ್ರು ಬೆಳೆದು ಮಾರಾಟ ಮಾಡಬೇಕಾಗ್ತದೆ, ಆದ್ರೆ ಕಪ್ಪು ಮಣ್ಣು ಇದ್ರೆ ಒಳ್ಳೆಯದು.
ಹ್ಮ್
ಇನ್ನೊಂದು ಇದು ಸುಧಾರಿತ ತಳಿ ಇದರಲ್ಲಿ ಬಂದಿದೆ, GRG 152 ಅಂತ ಬಂದಿದೆ. ಅದು ಕೂಡ ಈಗ ಕೂಡ ಸಂಶೋಧನೆ ಮಾಡಿದರೆ ಇನ್ನೂ ಬಹಳಷ್ಟು ಜನ ಇದ್ರ ಬಳಕೆ ಮಾಡ್ತಿಲ್ಲ. ಈ ವರ್ಷ 1-2 ವರ್ಷದಲ್ಲಿ ಬರ್ತಾ ಇದೆ ಅದು, ಅದನ್ನು ಕೂಡ ಬಳಕೆ ಮಾಡಬಹುದು. ಇನ್ನು ಲಾಂಗ್ ಡ್ಯೂರೇಷನ್ ತಳಿ ಅಂತಿದೆ BSMR 736.
ಹ್ಮ್
ಇದು ಸುಮಾರು 6 ತಿಂಗಳು ಬೇಕಾಗ್ತದೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ನಾಟಿ ಮಾಡಿ ಕೂಡ ಮಾಡಬಹುದು. ಈ ಕೆಲವೊಂದು ಪ್ರದೇಶ ಏನಿದೆ ಇಲ್ಲಪ್ಪ, ನಮ್ಮ ಹತ್ರ ನೀರಿದೆ, ನಾವು ಸ್ವಲ್ಪ ಒಂದು ದೀರ್ಘಾವಧಿ ತಳಿಯನ್ನು ಬೆಳಿಬೇಕಪ್ಪ ಅಂತಂದ್ರೆ BSMR 736 ಅಂತಿದೆ.
ಹ್ಮ್
ಇದಕ್ಕೆ ಸ್ವಲ್ಪ ಗೊಡ್ಡು ರೋಗ ಎಲ್ಲ ಕಡಿಮೆ ಬರ್ತದೆ, ಸ್ವಲ್ಪ ನೀರು ಬಿಟ್ಟರು ಕೂಡ ಏನು ತೊಂದರೆ ಆಗೋದಿಲ್ಲ.
ಹ್ಮ್ ಹ್ಮ್
ಬಟ್ ರೈತರ ನೆನಪು ಏನು ಉಟ್ಕೋಪ್ಪ ಅಂದ್ರೆ ಇದು ದೀರ್ಘಾವಧಿ.
BSMR 736 ಇಳುವರಿ ಮಟ್ಟ ಹೇಗಿದೆ ಅಂತಿರ್ತಾವ?
ಇಳುವರಿ ಚೆನ್ನಾಗಿ ಮಾಡಿದ್ರೆ ನಾವು ಎಕರೆಗೆ ನಾವು 12-15 ಕ್ವಿಂಟಲ್ ವರೆಗೆ ತೆಗಿಬಹುದು.
ಹ್ಮ್ ಹ್ಮ್
ಒಳ್ಳೆಯ ಒಂದು ಇಳುವರಿ ಕೊಡುವಂತ ತಳಿ. ಇದನ್ನು ನಾವು ಇದು ನಾಟಿ ಮಾಡಲು ಬಹಳಷ್ಟು ಯೋಗ್ಯ.
ಅಂದ್ರೆ ಸಸಿ ಮಾಡಿ, ಹ್ಮ್
ಸಸಿ ಮಾಡಿ ಅಂದ್ರೆ ನಾವು ಮೇ ತಿಂಗಳಲ್ಲೇ ಸಸಿ ಮಾಡ್ಕೊಂಡು ನಾವು ಮಳೆ ಬಂದ್ಕ ಇಮಿಡಿಯೇಟ್ ಅಂದ್ರೆ 30-35 ದಿವಸ ಇದು ಸಸಿಗಳು ಬಂದ್ಮೇಲೆ ಅದನ್ನು ನಾವು ನಾಟಿ ಮಾಡಿದ್ರೆ ಬಹಳಷ್ಟು ಒಳ್ಳೇದು. ಇದ್ರ ಅಡ್ವಾಂಟೇಜ್ ಅಂದ್ರೆ ಏನು ಉಪಯೋಗ ಏನಪ್ಪಾ ಅಂತಂದ್ರೆ ನಾವು 30-35 ದಿವಸ ಆಲ್ರೆಡಿ ನಾವು ಬೆಳೆ ಬೆಳೆದಂಗಿದೆ, ಅದು ಒಂದು ರೈತರಿಗೆ ಅನುಕೂಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ಇದು ಸ್ವಲ್ಪ BSMR ಕಡೆ ಗಮನ ಹರಿಸಬೇಕು ರೈತರು. ಸಮಸ್ಯೆ ಬಗ್ಗೆ ಏನ್ ವಿಚಾರ ಮಾಡಪ್ಪ ಅಂದ್ರೆ ಇದರಲ್ಲಿ ಸ್ವಲ್ಪ ಕೀಟ ಬಾಧೆ ಜಾಸ್ತಿ ಇರ್ತದೆ, ಅದು ನಾವು ನೋಡ್ಕೋಬೇಕು.
ಓಹೋ ಹ್ಮ್
ಆಮೇಲೆ ಏನಾದ್ರೆ ಸ್ವಲ್ಪ ಕಾಳು ಜೋಳ ಆಗುವ ಸಂಭಾವನೆ ಇರ್ತದೆ.
ಹ್ಮ್
ಆಮೇಲೆ ಸ್ವಲ್ಪ ತಡವಾಗಿ ಬರ್ತದೆ. ಅದಕ್ಕೆ ರೈತರು ಹೊಂದ್ಕೊಂಡು ಮಾತ್ರ ಅದ್ರ ಬಗ್ಗೆ ತಲೆಯಲ್ಲಿ ಮಾಹಿತಿ ಇಟ್ಕೊಂಡಾಗ ಮಾತ್ರ ಇದನ್ನು ಬೆಳಿಬೇಕು. ಇಲ್ಲ ಸರ್, ನಾವು ನೀವು BSMR ಹೇಳಿದೆವು, ನಾವು ಬೆಳೆದೆವು, ಇನ್ನೂ ಹೂವು ಆಗ್ತಾ ಇಲ್ಲ, ಕಾಯಿ ಆಗ್ತಾ ಇಲ್ಲ ಅಂತ ಅನ್ನಂಗಿಲ್ಲ. ಯಾಕಂದ್ರೆ ಹೆಚ್ಚಿಗೆ ಅವಧಿಯಲ್ಲಿ ಬೆಳೆದಾಗ ಹೆಚ್ಚಿನ ಇಳುವರಿ ಗ್ಯಾರಂಟಿ ಕೊಡ್ತದೆ. ರೈತ ಬಾಂಧವರು ಇದ್ರ ಬಗ್ಗೆ ಮಾಹಿತಿ ತಗೋಬೇಕು. ಆಮೇಲೆ ಇದು ಅಂತರ 8 ಅಡಿ, 8 ಅಡಿ ಸಾಲಿನಿಂದ ಸಾಲಿಗೆ, 2 ಅಡಿ ಸಸಿಯಿಂದ ಸಸಿಗೆ, ಇಷ್ಟು ಅಂತರ ಬಿಡಬೇಕು. ಅಂತರ ಪ್ರದೇಶದಲ್ಲಿ ನಾವು ಏನಾದ್ರೂ ಉದ್ದ ಹಾಕ್ರಿ, ಹೆಸರು ಹಾಕ್ರಿ, ಮತ್ತೆ ಎಳ್ಳು ಹಾಕ್ಬೋದು. ಇದರಿಂದ ನಾವು ಕಳೆಗಳ ಹಾವಳಿ ಕೂಡ ಕಡಿಮೆ ಮಾಡದಂತ.
ಅಂದ್ರೆ BSMR ತಳಿ ಬಹಳ ಎತ್ತರವಾಗಿ ಬೆಳೆದ ಅಂತ ಹೇಳ್ತಾರೆ ರೈತರು.
ಎತ್ತರ ಎತ್ತರ ಬೆಳೀತಾರೆ. ಅದಕ್ಕೋಸ್ಕರ ನಾವು ಅಂತರ ಜಾಸ್ತಿ ಬಿಡಬೇಕು. ಮತ್ತು ಸ್ವಲ್ಪ ನಾವು ಕುಡಿ ಚೂಟು ಮಾಡ್ಬೇಕು, ಕುಡಿ ಚೂಟ್ಬೇಕು. ಬೆಳೆ 2 ತಿಂಗಳಿದ್ದಾಗ ನಾವು ಮೇಲಿನ ಒಂದ್ 2-3 ಸಲ ಮೇಲಿನ ಒಂದು ಕುಡಿ ಚೂಟೋದ್ರಿಂದ ನಾವು ಇದರ ಎತ್ತರ ಆಗದಂಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಂದ್ರೆ ಪಂಗ್ಲ ಜಾಸ್ತಿ ಹೊಡೆದು ಕಾಯಿಗಳು ಜಾಸ್ತಿ ಆಗ್ತವೆ, ಅವಾಗ ಹೆಚ್ಚಿನ ಇಳುವರಿ ಪಡೆಯಲಿಕ್ಕೆ ಸಾಧ್ಯ ಇದೆ. ಸಾಕಷ್ಟು ಈಗ ಆಂಧ್ರ ಪ್ರದೇಶದ ರೈತರ ಈ BSMR ಜಾಸ್ತಿ ಬೆಳಿತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಸ್ವಲ್ಪ ನಿರ್ವಹಣೆ ಮಾಡಿದ್ರೆ, ಚೆನ್ನಾಗಿ ನಿರ್ವಹಣೆ ಮಾಡಿದ್ರೆ ನಾವು ಒಳ್ಳೆ ಇಳುವರಿ ಪಡೆಯೋದು.
ಇಳುವರಿ ಬರ್ತದೆ. ತಾವು ತಳಿಗಳ ಬಗ್ಗೆ ಹೇಳಿದ್ರಿಗೆಲ್ಲ, ಈಗ ಬಿತ್ತನೆ ಒಂದು ವೇಳೆ ರೈತರು ಜೂನ್ ನಲ್ಲಿ ಮೊದಲನೇ ವಾರದಲ್ಲಿ ಪ್ರಾರಂಭ ಮಾಡ್ತಾರೆ ಚೆನ್ನಾಗಿ ಹಸಿ ಆತಂದ್ರೆ. ಆದ್ರೆ ಕೆಲವೊಂದ್ ಕಡೆ ಮಳೆ ಆಗೋದಿಲ್ಲ, ಲೇಟ್ ಆಗಿ ಮಳೆ ಆಗ್ತವೆ. ಎಲ್ಲಿ ತನಕ ತೊಗರಿ ಬಿತ್ತನೆ ಮಾಡ್ಬೋದು?
ಎಷ್ಟು ಬೇಗನೆ ಬಿತ್ತರೆ ಅಷ್ಟು ಒಳ್ಳೆಯದು. ಇಲ್ಲಪ್ಪ ನಮ್ಮ ಪ್ರದೇಶದಲ್ಲಿ ಸ್ವಲ್ಪ ಮಳೆ ಲೇಟ್ ಆಯ್ತು ಅಂದ್ರೆ ನೀವು ಜುಲೈ ಕೊನೆಯವರೆಗೆ ಕೂಡ ಬಿತ್ತನೆ ಮಾಡಬಹುದು, ಏನ್ ತೊಂದ್ರೆ ಇಲ್ಲ, ಅಷ್ಟು ಏನ್ ತೊಂದ್ರೆ ಇಲ್ಲ. ಅದು ಸ್ವಲ್ಪ ಮುಂದಿನವರು ಒಂದು ಮಣ್ಣಿನ ಗುಣದ ಮೇಲೆ ಅವಲಂಬನೆ ಆಗಿದೆ. ಸ್ವಲ್ಪ ಕಪ್ಪು ಮಣ್ಣಿದ್ರೆ ಲೇಟ್ ಮಾಡೋದು ಕೂಡ ಏನ್ ತೊಂದ್ರೆ ಇಲ್ಲ. ಯಾಕಂದ್ರೆ ನಮ್ಮ ಸಾಮಾನ್ಯವಾಗಿ ನಮ್ಮ ಪ್ರದೇಶದಲ್ಲಿ ಆಗಸ್ಟ್ ಸೆಪ್ಟೆಂಬರ್ ಮಳೆ ಬರ್ತದೆ. ಅವಾಗ ಮಳೆ ಬಂದ್ರು ಕೂಡ ನಮ್ಮ ಈ ಲೇಟ್ ಆದ್ರೂ ಕೂಡ ಏನ್ ತೊಂದ್ರೆ ಇಲ್ಲ. ಇಲ್ಲಪ್ಪ ನಮ್ಮ ಹತ್ರ ಕೆಂಪು ಮಣ್ಣಿದೆ, ನೀರಾವರಿ ಇಲ್ಲ ಅಂತ ಪ್ರದೇಶದ ಆದಷ್ಟು ಬೇಗನೆ ಬಿತ್ತನೆ ಮಾಡೋದು ಒಳ್ಳೆಯದು.
ಈಗ ತೊಗರಿ ಬೆಳೆಯುವಂತ ರೈತರು ತೊಗರಿ ಒಂದು ಬೆಳೆಯನ್ನ ಬೆಳೆದ್ರೆ ಎರಡನೇ ಬೆಳೆಯಾಗಿ ಹಿಂಗಾರು ಹಂಗಾಮಿನಲ್ಲಿ ಏನಾದ್ರು ತಗೊಳ್ಳಿಕ್ಕೆ ಈ ತೊಗರಿಯಲ್ಲಿ ಶಾರ್ಟ್ ಡ್ಯೂರೇಷನ್ ಅಂದ್ರೆ ಕಡಿಮೆ ಅವಧಿಯ ತಳಿಗಳದಾವಂತಾರೆ ಹೇಗೆ?
ಈ ತೊಗರಿಯಲ್ಲಿ ಈಗಾಗಲೇ TS3R ಸ್ವಲ್ಪ ಬೇಗನೆ ಬರ್ತಕ್ಕಂಥ ತಳಿ ಇದು. ಆಮೇಲೆ ರೈತರು ಬೆಳಿತಾರೆ ಗುಳ್ಳಾಳ ಅದು ಅಂತ, ಅದಕ್ಕಿಂತ ಬೇಗನೆ ಬರುವಂತ ತಳಿ. ಅಂತ ತಳಿಗಳನ್ನ ಹಾಕೊಂಡು ಹಿಂಗಾರಿಯಲ್ಲಿ ನಾವು ಸೂರ್ಯಕಾಂತಿ ಹಾಕೋಬಹುದು, ಕೆಲವೊಂದು ಪ್ರದೇಶ ಮೆಕ್ಕೆಜೋಳ ಹಾಕುವಂತದ್ದು, ಈ ಕೆಲವೊಂದು ಪ್ರದೇಶದಲ್ಲಿ ಒಂದು ಕಡಲೆ ಕೂಡ ಹಾಕ್ತಾ ಇದ್ದಾರೆ, ಆಮೇಲೆ ಗೋಧಿ ಹಾಕ್ತಾ ಇದ್ದಾರೆ.
ಹೌದು,
ಈ ಕೆಲವೊಂದು ಈ ಬಿಜಾಪುರ, ಲಿಂಗಸೂರ್ ತಾಲೂಕು ಆ ಕಡೆ ಎಲ್ಲ ತೊಗರಿ ತೆಗೆದುಕೊಂಡು ಗೋಧಿ ಹಾಕ್ತಾ ಇದ್ದಾರೆ.
ಅದೇ ಮುಂಚಿತವಾಗಿ ಬಿತ್ತನೆ ಮಾಡಿದ್ರೆ ಎರಡನೇ ಬೆಳೆಯಾಗಿ ಕಡಲೆ, ಸೂರ್ಯಕಾಂತಿ, ಮೆಕ್ಕೆಜೋಳಗಳನ್ನು ಹಾಕೋಬಹುದು ರೈತರು.
ಹಾಕೋಬಹುದು, ಏನ್ ತೊಂದ್ರೆ ಇಲ್ಲ. ಈ ಬಳ್ಳಾರಿ ಜಿಲ್ಲೆಯಲ್ಲಿ ಕಡೆ ರೈತರೆಲ್ಲ ಫಾಲೋ ಮಾಡ್ತಾ ಇದ್ದಾರೆ. ಅಂತರ ಬೆಳೆಯಾಗಿ ನಾವು ಆದಷ್ಟು ಅಂತರ ಬೆಳೆಯನ್ನ ಬೆಳಿಬೇಕು. ಈಗ ಹೆಸರು ಬೆಳೆ ಹಾಕೋದಾಗಲಿ, ಉದ್ದು ಹಾಕೋದಾಗಲಿ, ಕೆಲವೊಂದು ಪ್ರದೇಶ ಉದ್ದು ಅಂದ್ರೆ ಕೆಲವೊಂದು ತೇವಾಂಶ ಚೆನ್ನಾಗಿರುವಂತ ಪ್ರದೇಶದಲ್ಲಿ ಉದ್ದು ಹಾಕೋಬಹುದು. ನಮ್ ಕಡೆ ಚೆನ್ನಾಗಿ ಬರ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ 1 ಕ್ವಿಂಟಲ್ ಅಲ್ಲಿ ಇಳುವರಿ ಬಂದೇ ಬರ್ತದೆ. ಕೆಲವೊಂದು ಲಿಂಗಸೂರು ತಾಲೂಕು ರೈತರು ಕೆಲವೊಬ್ಬರೆಲ್ಲ ಉದ್ದೆಲ್ಲ ಹಾಕ್ತಾ ಇದ್ದಾರೆ. ಅದು ಕೂಡ ಒಂದು ಎಕನಾಮಿ ಅಂದ್ರೆ ಹೆಚ್ಚಿನ ಒಂದು ಆರ್ಥಿಕ ಕೊಡುವಂತ ಬೆಳೆ ಆಗಿದೆ.
ತೊಗರಿ ಮತ್ತು ಉದ್ದು ಎಷ್ಟು ಸಾಲ ಹಾಕ್ಬೇಕಂತೀರಿ ಉದ್ದನ್ನ ನಡುವೆ ತೊಗರಿ?
ಹಾಕಬಹುದು. ಉದ್ದನ್ನ 2 ಸಾಲ ಅಥವಾ 3 ಸಾಲ ಹಾಕ್ಬಹುದು.
ಹಾಕಬಹುದು.
ಮತ್ತೆ ಬೇರೆ ಅಂತರ ಬೆಳೆಗಳ ಬಗ್ಗೆ ಹೇಳ್ತೀರಾ ರೈತರು? ತೊಗರಿ ಆಧಾರಿತ ಅಂತರ ಬೆಳೆಗಳು ಯಾವ್ಯಾವ ಮಾಡ್ಕೋಬಹುದು ರೈತ ಬೇರೆ ಬೆಳೆಗಳು?
ತೊಗರಿಯಲ್ಲಿ ನಾವು ಈಗ ನವಣೆ ಅಂದ್ರೆ ಸಿರಿಧಾನ್ಯಗಳಂತೀವಲ್ಲ, ನಾವು ನವಣೆ ಹಾಕೋಬಹುದು, ಆಮೇಲೆ ಬರುವಂತಿದೆ ಅದು ಹಾಕೋಬಹುದು, ಸಜ್ಜೆ ಹಾಕಬಹುದು, ಸೂರ್ಯಕಾಂತಿ ಹಾಕಬಹುದು. ಆದಷ್ಟು ಸ್ವಲ್ಪ ಕಡಿಮೆ ಅವಧಿಯಲ್ಲಿ ಬರ್ತಕ್ಕಂತ ಬೆಳೆಗಳನ್ನ ನಾವು ತೊಗರಿಯ ಜೊತೆಗೆ ಹಾಕಿದಾಗ ಏನಾಗ್ತದೆ, ಅದ್ರ ಜೊತೆ ಯಾವುದೇ ರೀತಿ ಪೈಪೋಟಿ ಒಡ್ಡುವುದಿಲ್ಲ ಮತ್ತು ಒಳ್ಳೆಯ ನಿರೀಕ್ಷಿತ ಇಳುವರಿಯನ್ನು ನಾವು ಅಂತರ ಬೆಳೆಯಿಂದ ಪಡಿಬಹುದು ಮತ್ತು ತೊಗರಿಯಿಂದ ಪಡೆಯೋದು ಸಾಧ್ಯತೆ. ಆದಷ್ಟು ರೈತರು ನಾವು ಕಡಿಮೆ ತೇವಾಂಶ ಬಳಸುವಂತ ಬೆಳೆಯಾದ ನವಣೆ ಇತ್ತೀಚಿನ ಹೆಚ್ಚಿನ ಜನರ ಪ್ರಚಲಿತರಾಗಿದೆ. ಆದಷ್ಟು ಈ ನವಣೆ ಹಾಕಿದ್ರೆ ಏನಾಗ್ತದೆ, ನಮ್ಮ ದಿನನಿತ್ಯ ತಮಗೇನಾದ್ರು ಬೇಕಾದ್ರೆ ತಾವು ಉಪಯೋಗ ಮಾಡಬಹುದು, ಇಲ್ಲಪ್ಪ ಅಂದ್ರೆ ಅದನ್ನ ಮಾರಾಟ ಮಾಡಿ ಕೂಡ ಲಾಭ ಗಳಿಸಲಿಕ್ಕೆ ಸಾಧ್ಯತೆ ಇದೆ.
ಶೇಂಗಾ ಮತ್ತು ಸೂರ್ಯಕಾಂತಿ ಏನು ಹಾಕೋಬಹುದು ಅಂತೀರಾ ಅಂತರ ಬೆಳೆಯಾಗಿ?
ಕೆಲವೊಂದು ಈಗ ಯಾದಗಿರಿ ಕೆಲವೊಂದು ಪ್ರದೇಶದಲ್ಲಿ ಶೇಂಗಾ ಕೂಡ ಬೆಳೀತಾ ಇದ್ದಾರೆ. ಶೇಂಗಾ ಕೂಡ ಹಾಕೋದು ಒಳ್ಳೆಯದು. ಬಟ್ ಏನೋ ಕೆಲವೊಂದು ಕಟಾ ಟೈಮ್ ನಲ್ಲಿ, ಯಾಕಂದ್ರೆ ಎರಡು ಸ್ವಲ್ಪ ಲಾಂಗ್ ಡ್ಯೂರೇಷನ್ ಆಗ್ತದೆ, ಅಂತ ಟೈಮ್ ನಲ್ಲಿ ಮುಂದೆ ಸ್ವಲ್ಪ ತೊಗರಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ತೊಂದರೆ ಏನಾಗುದಿಲ್ಲ, ಸ್ವಲ್ಪ ಕಟಾವು ಮಾಡೋದು ಎಲ್ಲ ಸ್ವಲ್ಪ ಸಮಸ್ಯೆ ಆಗ್ತದೆ.
ಸಮಸ್ಯೆ ಆಗ್ತದೆ.
ಸಮಸ್ಯೆ ಆದಷ್ಟು ಕಡಿಮೆ ಅವಧಿಯಲ್ಲಿ ಬರ್ತಕ್ಕಂತ ಬೆಳೆಗಳನ್ನ ಬೆಳೆದ್ರೆ ಒಳ್ಳೆಯದು.
ಇನ್ನ 1 ಎಕರೆ ಒಂದು ತೊಗರಿ ಬೇಸಾಯ ಮಾಡ್ಲಿಕ್ಕೆ ಏನೇನು ಒಂದು ಪರಿಕರಗಳು ಬೇಕಾಗ್ತವೆ? ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಬೇರೆ ಬೇರೆ ಬೀಜೋಪಚಾರ ಔಷಧಿಗಳಿರ್ಬೋದು, ಮತ್ ಜೊತೆಗೆ ಯಾವ ರೀತಿ ಬೇಸಾಯ ಕ್ರಮಗಳನ್ನ ಇಲ್ಲಿ ಅನುಸರಿಸಬೇಕಂತ ರೈತರು?
ಈಗ ರೈತ ಬಾಂಧವರು ಈಗೆಲ್ಲ ಇದೊಂದು ತಳಿ ಮೇಲೆ ಕೂಡ ಅವಲಂಬನೆ ಆಗಿದೆ. ನಾ BSMR ಅಂತ ತಳಿ ಇದೆ, ಅದು ನೀವು ಅಕಸ್ಮಾತ್ ನಾಟಿ ಮಾಡ್ತೀನಪ್ಪ ಅಂತಂದ್ರೆ, ಅಂದ್ರೆ ಸಸಿ ಮಡಿಯಲ್ಲಿ ಹಾಕಿ ನಾಟಿ ಮಾಡ್ತೀನಂದ್ರೆ 1 ಎಕರೆಗೆ 1 ಕೆಜಿ ಬೀಜ ಸಾಕಾಗ್ತದೆ. ಇಲ್ಲಪ್ಪ ನಾವು ಬಿತ್ತನೆ ಕೈಗೋತೀವಪ್ಪ ಅಂತಂದ್ರೆ 1 ಎಕರೆಗೆ 3 ಕೆಜಿ ಬೀಜ ಸಾಕು.
BSMR
ಅಲ್ಲ, ಬೇರೆ BSMR ಕೂಡ. BSMR ಕೂಡ ಕೆಲವೊಂದ್ ಕಡೆ ಬಿತ್ತನೆ ಕೂಡ ಮಾಡ್ತಾ ಇದ್ದಾರೆ. ಈಗ ಬರೇ ನಾಟಿ ಮಾಡೋದು ಅಷ್ಟೇ ಅಲ್ಲ, ನಾವು ಮಳೆ ಬಂದ ನಂತರ ಕೆಲವು ರೈತರು ಏನ್ ಮಾಡ್ತಾರೆ, ಒಂದು ಏನ್ ಮಾಡ್ಬೋದಪ್ಪ ಅಂದ್ರೆ ಒಂದ್ ಸಿಂಗಲ್ ಬಲ್ರ ಮಡಿಕೆ ಹೊಡ್ಕೊಂಡು ಅದ್ರಲ್ಲಿ ನಾವು ಬೀಜ ಊರಬಹುದು. 8 ಅಡಿ ಸಾಲಿನಿಂದ ಸಾಲಿಗೆ ಮಾಡ್ಕೊಂಡು 2 ಅಡಿ ಬೀಜದಿಂದ ಬೀಜಕ್ಕೆ ಬೀಜ ಕೂಡ ಊರಬಹುದು. ಇಲ್ಲಪ್ಪ ನಮ್ಗೆ ಬೀಜ ಊರ್ಲಿಕ್ಕೆ ಸಾಧ್ಯತೆ ಇಲ್ಲಪ್ಪ ಅಂದ್ರೆ ಬಿತ್ತನೆ ಕೂಡ ಮಾಡಬಹುದು. ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಅಂತರ ಸ್ವಲ್ಪ ಕಾಯ್ಕೋಬೇಕು. ಆದಷ್ಟು ನಾವು 8 ಅಡಿ ಸಾಲಿನ ಸಾಲಿಗೆ ಬಿಟ್ರೆ ಬಹಳಷ್ಟು ಒಳ್ಳೇದು. ಯಾಕಂದ್ರೆ ಮುಂದೆ ಏನಾಗ್ತದೆ, ಒಂದಕ್ಕೊಂದು ಗಿಡಗಳು ಕೂಡ್ಕೊಂಡು ಇಳುವರಿ ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ 8 ಅಡಿ ಬಿಟ್ಟರೆ ಒಳ್ಳೇದು.
TS3R ಮತ್ತು ಇತರ ತಳಿಗಳಲ್ಲಿ ಹೇಗೆ ಅಂತರ ಕಾಪಾಡಬೇಕಂತ ಎಷ್ಟು ಹಾಕ್ಬೇಕು?
ಈಗ ನಾವು ಅಂತರ ಅಂದ್ರೆ 3 ಅಡಿ ಸಾಕಾಗ್ತದೆ ಸಾಲಿನಿಂದ ಸಾಲಿಗೆ. ಇವು TS3R ಬೇರೆ ಬೇರೆ ತಳಿ ಎಲ್ಲ 3 ಅಡಿ ಬಿಟ್ರೆ ಸಾಕು. ಇವು ಕೂಡ ಒಂದ್ ಎಕರೆಗೆ ನಾವು 3ರಿಂದ 3.5 ಕೆಜಿ ಅಷ್ಟೇ ಸಾಕು. ರೈತರು ಕೆಲವು ಬಹಳಷ್ಟು ಬೀಜನ ಹಾಕ್ತಾ ಇದಾರೆ, 5-6 ಕೆಜಿ ವರೆಗೆ ಹಾಕ್ತಾ ಇದಾರೆ. ಆದಷ್ಟು ಅಷ್ಟು ಪ್ರಮಾಣದಲ್ಲಿ ಬೀಜವನ್ನು ಹಾಕೋದು ಬೇಕಾಗಿಲ್ಲ, ಕೇವಲ ಒಂದು 3, 3.5, 3.5 ಕೆಜಿ ಅಷ್ಟು ಹಾಕೋದು ಸಾಕು. ನಾವೇನಾದ್ರೂ ಮಿಶ್ರ ಬೆಳೆ ಬೆಳೆದಾಗ ಒಂದ್ ಎಕರೆಗೆ 2 ಕೆಜಿ ಬೀಜ ಸಾಕಾಗ್ತದೆ.
ಕೇವಲ ಒಂದೇ ಬೆಳೆ ಬೆಳೆದಾಗ 3, 3.5 ಕೆಜಿ ಅಥವಾ 4 ಕೆಜಿ ಮ್ಯಾಕ್ಸಿಮಮ್ ಅಂದ್ರೆ, ಮಿಶ್ರ ಬೆಳೆ ಬೆಳೆದಾಗ 2ರಿಂದ 2.5 ಕೆಜಿ ಬೀಜ ಸಾಕಾಗ್ತದೆ.
ಹ್ಮ್
ನಾವು ಒಳ್ಳೆಯ ಒಂದು ಗುಣಮಟ್ಟದ ಬೀಜಗಳನ್ನ ನಾವು ಈಗ ರೈತ ಸಂಪರ್ಕ ಕೇಂದ್ರದಲ್ಲಿ ಸಿಗ್ತಾ ಇದೆ. ಇಲ್ಲಪ್ಪ ಅಂದ್ರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೀಜ ಘಟಕ ಇದೆ ರಾಯಚೂರಲ್ಲಿ, ಅಲ್ಲಿ ಕೂಡ ಒಳ್ಳೆಯ ಉತ್ಕೃಷ್ಟವಾದ ಬೀಜ ಇದೆ, ಅಲ್ಲಿ ತೆಗೆದುಬಹುದು.
ಹ್ಮ್ ಹ್ಮ್
ಎಲ್ಲಾ ಪ್ರದೇಶದಲ್ಲೂ ಸಾಕಷ್ಟು ಈ ವರ್ಷ ಅಂತೂ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಎಲ್ಲಾ ಪ್ರದೇಶದಲ್ಲಿ ಅಂದ್ರೆ ಎಲ್ಲಾ ಸಂಶೋಧನಾ ಕೇಂದ್ರದಲ್ಲಿ ಬೀಜ ಸಿಗುವ ಹಾಗೆ ಮಾಡಿದೆ.
ವ್ಯವಸ್ಥೆ ಆಗಿದೆ ಅಲ್ಲೆಲ್ಲ. ಹ್ಮ್
ವ್ಯವಸ್ಥೆ ಎಲ್ಲಾ ಕಡೆ ವ್ಯವಸ್ಥೆ ಆಗಿದೆ. ಮೊನ್ನೆ ಮೇ 25ನೇ ತಾರೀಕಿಗೆ ಕೂಡ ಬೀಜ ಮೇಳ ಅಂತ ಮಾಡಿದ್ದಾರೆ. ಆನ್ಲೈನ್ ಅಲ್ಲೇ ಎಲ್ಲ ರೈತರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಏನಿದೆ, ಯಾವ ಬೀಜ ಸಿಗ್ತವೆ, ಅವಕ್ಕೆಲ್ಲ ಬೀಜೋಪಚಾರ ಯಾವ ರೀತಿ ಮಾಡಬೇಕು, ಯಾವ್ದು ರೇಟ್ ಇದೆ ಎಲ್ಲ ಕೂಡ ಕೊಟ್ಟಿದ್ದಾರೆ.
ಹ್ಮ್
ಅದೇ ರೀತಿ ರೈತ ಸಂಪರ್ಕ ತಮ್ಮ ತಮ್ಮ ಹೋಬಳಿ ಮಟ್ಟದಲ್ಲಿ ಇರ್ತಕ್ಕಂತ ರೈತ ಸಂಪರ್ಕ ಕೇಂದ್ರದಲ್ಲಿ ಕೂಡ ಈ ಬೀಜ ಲಭ್ಯ ಇದೆ. ಯಾವುದೇ ರೈತರು ಇದ್ರ ಬಗ್ಗೆ ಏನೋ ಸಮಸ್ಯೆ ಅಥವಾ ಏನಾದ್ರು ಸಿಗುವುದಿಲ್ಲಪ್ಪ ಅಂತ ಅನ್ನೋದಿಲ್ಲ.
ಹ್ಮ್
ಆಮೇಲೆ ಇನ್ನೊಂದು ರೈತರ ವಿಚಾರ ಏನಪ್ಪಾ ಅಂದ್ರೆ ಪ್ರತಿ ವರ್ಷ ಬೀಜ ಖರೀದಿ ಮಾಡೋದು ಬೇಕಾಗಿಲ್ಲ.
ಹ್ಮ್
ಈಗೇನ್ ಮಾಡ್ತಾರೆ, ಪ್ರತಿ ವರ್ಷ ರೈತ ಸಂಪರ್ಕ ಕೇಂದ್ರ ಮುಂದೆ ಹೋಗ್ತಾರೆ, ಅವ್ರು ಗಲಾಟೆ ಮಾಡ್ಕೋತಾರೆ ಅಥವಾ ನಮಗ್ ಸಿಗಂಗಿಲ್ಲ ನಿಮಗ್ ಸಿಗಂಗಿಲ್ಲ ಅಂತ ಅಂತಾರೆ. ಆದಷ್ಟು ಪ್ರತಿ ವರ್ಷ ಬೀಜ ಖರೀದಿ ಮಾಡೋದು ಬೇಕಾಗಿಲ್ಲ. ಒಂದು ವರ್ಷ ಚೆನ್ನಾಗಿರತಕ್ಕಂತ ತಳಿಗಳು ತಂದ ಮೇಲೆ ನೀವು 2-3 ವರ್ಷ ಅದೇ ಬೀಜನ
ಉಪಯೋಗ ಮಾಡಬಹುದು, ಅವರಲ್ಲಿ ಇರ್ತಕ್ಕಂಥ ಬೀಜಗಳನ್ನು ಉಪಯೋಗ ಮಾಡ್ಕೋಬಹುದು.
ಉಪಯೋಗ ಮಾಡ್ಕೋಬಹುದು.
ಹ್ಮ್ ಹ್ಮ್
ಆದಷ್ಟು ರೈತರು ಇದು ಮಾಡ್ಬೋದು, ಏನಪ್ಪಾ ನಮ್ ಸರ್ಕಾರ ಬೀಜ ಕೊಟ್ಟಿಲ್ಲ, ನಾವು ದಿವಸ ಹೋಗ್ತೀವಿ ರೈತ ಸಂಪರ್ಕ ಕೇಂದ್ರದಲ್ಲಿ, ನಮ್ಗೆ ಸಿಗ್ತಾ ಇಲ್ಲ ಅಂತ ಇದು ಮಾಡ್ಕೋಬಾರ್ದು. ಇದು ಒಳ್ಳೆ ಬೀಜಗಳ ಆಯ್ಕೆ ಆದ್ಮೇಲೆ ನಾವು ಏನ್ ಮಾಡ್ಬೇಕು, ಈಗ ಬೀಜೋಪಚಾರ.
ಹ್ಮ್
ಈಗ ನಾವೆಲ್ಲ ಕೋವಿಡ್-19 ಬಂದಿದೆ, ಎಲ್ಲರೂ ಏನ್ ಮಾಡ್ತಾ ಇದ್ದಾರೆ, ಈಗ ಲಸಿಕೆ ಹಾಕಬೇಕು, ಲಸಿಕೆ ಹಾಕ್ಬೇಕು.
ಹೌದು, <laughs>
ಈಗ ಎಚ್ಚರ ಆಗ್ಬಿಟ್ಟಿದೆ ಎಲ್ಲ. ಅದೇ ರೀತಿ ನಮ್ಮ ಬೆಳೆಗೆ ಕೂಡ ರೋಗಗಳು ಬರ್ತವೆ.
ಹೌದು,
ಆ ರೋಗಗಳು ಮುಂದೆ ರೋಗಗಳು ಬರ್ಲಾದಂಗ ಅಂತಂದ್ರೆ ನಾವೇ ಈಗ ನಮ್ ಬೀಜಕ್ಕೆ ಲಸಿಕೆಯನ್ನು ಹಾಕ್ಬೇಕು.
ಹ್ಮ್
ಈಗಾಗಲೇ ಏನ್ ಮಾಡ್ತಾರೆ, ರೈತ ಸಂಪರ್ಕ ಕೇಂದ್ರ ಅಥವಾ ಕೃಷಿ ವಿಶ್ವವಿದ್ಯಾಲಯ ಬೀಜಗಳು ಕೊಟ್ಟಾಗ ಅದಕ್ಕೆ ಬೀಜೋಪಚಾರ ಮಾಡಿರ್ತಾರೆ. ರಾಸಾಯನಿಕ ಕ್ಯಾಪ್ಟನ್ ಅಂತವೆಲ್ಲ ಒಂದು ರಾಸಾಯನಿಕ ಇರುತ್ತೆ, ಅವುಗಳಿಂದ ಬೀಜೋಪಚಾರ ಮಾಡಿರ್ತಾರೆ. ಇಲ್ಲಪ್ಪ ಅಂದ್ರೆ ನಮ್ಮ ಹತ್ರ ಮನೆ ಬೀಜನ ಉಪಯೋಗ ಮಾಡ್ತಿದ್ದಾರೆ ಅಂದ್ರೆ ನೀವು ಕೂಡ ಕೆಲವೊಂದು ಬೀಜೋಪಚಾರ ಮಾಡಬೇಕಂತ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಸಾಕಷ್ಟು ಜೈವಿಕ ಗೊಬ್ಬರಗಳಿವೆ, ರೈಜೋಬಿಯಂ ಅಂತಿದೆ.
ಹ್ಮ್
ಪ್ರತಿಯೊಂದು ಎಕರೆ ಬೀಜಕ್ಕೆ ನಾವು 200 ಗ್ರಾಮದಿಂದ ರೈಜೋಬಿಯಂ ಇಂದ ಬೀಜೋಪಚಾರ ಮಾಡಬೇಕು.
ಹ್ಮ್
ಇನ್ನೊಂದು ರಂಜಕ ಕರಗಿಸುವ ಅಣುಜೀವಿ ಗೊಬ್ಬರ ಅಂತಿದೆ, ಅದಕ್ಕೆ ನಾವು ಇಂಗ್ಲಿಷ್ ಅಲ್ಲಿ PSB ಅಂತೇವೆ. ಅದನ್ನು ಕೂಡ ಪ್ರತಿಯೊಂದು ಎಕರೆ ಬೀಜಕ್ಕೆ 200 ಗ್ರಾಮದಿಂದ ಬೀಜೋಪಚಾರ ಮಾಡಬೇಕು. ಇನ್ನೊಂದು PGPR ಅಂತ ಒಂದು ಎಲ್ಲ ಒಂದು ಸೂಕ್ಷ್ಮ ಜೀವಗಳ ಮಿಶ್ರಣ ಅಂತ ಸಿಗ್ತದೆ, ಅದನ್ನು ಕೂಡ ನಾವು 200 ಗ್ರಾಮದ ಬೀಜೋಪಚಾರ ಮಾಡಿದಾಗ ಏನಾಗ್ತದೆ, ನಾವು ವಾತಾವರಣದಲ್ಲಿ ಇರ್ತಕ್ಕಂತ ಸಾರಜನಕವನ್ನು ಹೀರಿ ನಮ್ಮ ಬೆಳೆಗೆ ಒದಗಿಸ್ತದೆ.
ಹ್ಮ್
ಯಾಕಂದ್ರೆ ಇದೊಂದು ದ್ವಿದಳ ಧಾನ್ಯ ಬೆಳೆ ಆಗಿದ್ರಿಂದ ಈ ಬೆಳೆಗಳಿಗೆ ನಾವು ಹೆಚ್ಚಿಗೆ ಗೊಬ್ಬರ ಕೊಡಬಾರ್ದು.
ಹೌದು.
ಯಾಕಂದ್ರೆ ಏನಾಗ್ತದೆ, ಮೊದ್ಲಿಗೆ ಅಷ್ಟೇ ಸ್ವಲ್ಪ ಗೊಬ್ಬರ ಕೊಡ್ಬೇಕು. ಆಮೇಲೆ ಏನ್ ಮಾಡ್ತದೋ ವಾತಾವರಣದಲ್ಲಿ ಇರ್ತಕ್ಕಂತ ಗೊಬ್ಬರ ಇರ್ತದೆ ಸಾರಜನಕ.